Friends, Jai Hind C S C centre ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಇವತ್ತು ವೋಟರ್ I D card ಬಗ್ಗೆ, ವೋಟರ್ I D ಹೊಸದಾಗಿ ವೋಟರ್ I D ಯಾವ ಥರ ಮಾಡೋದು, ಹದಿನೆಂಟು ವರ್ಷ ಮೇಲ್ಪಟ್ಟ ಮೇಲ್ಪಟ್ಟವರಿಗೆ ಅಥವಾ ವೋಟರ್ I ಡಿನಲ್ಲಿ ಹೆಸರು ಡೆಲೀಟ್ ಆಗಿಬಿಟ್ಟಿದ್ರೆ ಹೊಸದಾಗಿ ವೋಟರ್ I D ಯಾವ ಥರ ಮಾಡೋದು, ಮತ್ತು ವೋಟರ್ I D ಇದ್ದು ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದು ಅದರಲ್ಲಿ ಏನಾದರೂ ತಿದ್ದುಪಡಿ ಮಾಡಬೇಕಂದ್ರೆ ಹೆಸರಾಗಲಿ, ಡೇಟ್ ಆಫ್ ಬರ್ತ್ ಆಗಲಿ, ಅಡ್ರೆಸ್ ಆಗಲಿ, ಮೊಬೈಲ್ ನಂಬರ್ ಸೇರಿಸೋದಾಗಲಿ, ಇದು ಯಾವ ಥರ ಮಾಡಬೇಕು ಅನ್ನೋದು ಇವತ್ತು ನಾನು ನಿಮಗೆ ಆನ್ಲೈನಲ್ಲಿ ಯಾವ ಥರ ಅರ್ಜಿ ಹಾಕಬೇಕು, ಆನ್ಲೈನಲ್ಲಿ ಯಾವ ಥರ ತಿದ್ದುಪಡಿ ಮಾಡಬೇಕು ಎಂಬುದನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಇದು ಆನ್ಲೈನಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಇಂಟರ್ನೆಟ್ ಯೂಸ್ ಮಾಡೋರ ಸಂಖ್ಯೆ ನೂರ ಮೂವತ್ತು ಕೋಟಿ ಜನಸಂಖ್ಯೆಯಲ್ಲಿ ಇಂಟರ್ನೆಟ್ ಇವತ್ತು ಅರವತ್ತು ಕೋಟಿ ಜನ ಇಂಟರ್ನೆಟ್ ಯೂಸ್ ಮಾಡ್ತಾರೆ. ಅದರಲ್ಲಿ ಮೂವತ್ತು ಕೋಟಿ ಜನ ಯೂಟ್ಯೂಬ್ ನೋಡ್ತಾರೆ, ಯೂಟ್ಯೂಬ್ ವೀಡಿಯೋಸ್ ನೋಡ್ತಾರೆ. ಇವತ್ತು ಯೂಟ್ಯೂಬ್ ಮುಖಾಂತರ ಭಾಳ ಭಾಳ ವಿಷಯಗಳನ್ನು, ಎಜುಕೇಷನ್ ಏನೇ ನಾಲೆಜ್ ಆಗಲಿ, ಏನೇ ನಮಗೆ ಬೇಕಾದ್ರೂ ಗೂಗಲಲ್ಲಿ ಸರ್ಚ್ ಮಾಡ್ತಾಯಿದ್ವಿ ಮುಂಚೆ. ಇವತ್ತು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ನಮಗೆ ಅದರ ಸೊಲ್ಯೂಷನ್ ನಮಗೆ ಸಿಕ್ಬಿಡುತ್ತೆ, ನಮ್ಗೆ ಏನು ಬೇಕಾಗಿದೆ ನಮಗೂ ಸಿಕ್ಬಿಡುತ್ತೆ. ಒಂದು ಜನರಿಗೆ ಒಂದು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಮತದಾರರ ಒಂದು ಈ ಪಟ್ಟಿಗೆ, ಮತದಾರರ ಒಂದು ಪಟ್ಟಿಗೆ ಹೆಸರು ಸೇರಿಸೋದು, ತಿದ್ದುಪಡಿ ಮಾಡೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ವಿಡಿಯೋ ಆಗೋವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಇದನ್ನು ನನ್ನ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ಈಗ ಈಗ ನೀವು ಒಂದು ಹೊಸ ವೋಟರ್ I D ಮಾಡೋದಕ್ಕಿಂತ ಮುಂಚೆ ಆಧಾರ್ ಕಾರ್ಡ್ ಒಂದು ಜೆರಾಕ್ಸ್ ಮಾಡಿಸ್ಕೊಳ್ಳಿ, ವರ್ಟಿಕಲಾಗಿ ಜೆರಾಕ್ಸ್ ಮಾಡಿಸ್ಕೊಂಡು ಹಿಂದೆ ಮುಂದೆ ಕೆಳಗಡೆ ಸೈನ್ ಹಾಕ್ಕೊಬೇಕು. ಸೈನ್ ಹಾಕಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, then ಒಬ್ಬರು ನಿಮ್ಮ ಮನೆಯಲ್ಲಿ ಒಬ್ಬರದು ವೋಟರ್ I D number ಬೇಕು, ವೋಟರ್ I D ಬೇಕು. ಇಷ್ಟು ದಾಖಲೆಗಳನ್ನು ನಿಮ್ಮ ಮುಂದೆ ಇಟ್ಕೊಂಡು ಏನು ಮಾಡಬೇಕು, ಅದನ್ನು ಮೊಬೈಲಲ್ಲಿ ಆ್ಯಂಡ್ರಾಯ್ಡ್ ಫೋನಲ್ಲೂ ಮಾಡ್ಬೋದು, ಡೆಸ್ಕ್ಟಾಪಲ್ಲೂ ಮಾಡ್ಬೋದು, ನೀವು ಇದರಲ್ಲೂ ಮಾಡ್ಬೋದು, ಯಾವುದರಲ್ಲಿ ಲ್ಯಾಪ್ಟಾಪಲ್ಲೂ ಮಾಡ್ಬೋದು. ಜಸ್ಟ್ ಏನು ಮಾಡಬೇಕು, ನಿಮ್ಮ ಆಧಾರ್ ಕಾರ್ಡ್ ಸ್ಕ್ಯಾನ್ ಮಾಡ್ಕೊಬೇಕು, ಜೆ ಪಿ ಜಿ ಮೋಡಲ್ಲಿ ಫೋಟೋ ಸ್ಕ್ಯಾನ್ ಮಾಡ್ಕೊಬೇಕು. ಎರಡು ಸ್ಕ್ಯಾನ್ ಮಾಡಿ ಫಸ್ಟ್ ಇಟ್ಕೊಬೇಕು ಡಾಕ್ಯುಮೆಂಟ್ಸ್. ಇದು ರಾ ಇದು ರಾ ಮೆಟೀರಿಯಲ್ ಇಟ್ಕೊಂಡು then ಕೆಲಸ ಸ್ಟಾರ್ಟ್ ಮಾಡಬೇಕು. ಏನಿಲ್ಲ, ನೀವು ಈಗ ಹೊಸದಾಗಿ ವೋಟರ್ I D create ಮಾಡೋದಕ್ಕೆ ಭಾಳ ಈಸಿಯಾಗಿ ಮಾಡಿದ್ದಾರೆ ಗೌರ್ಮೆಂಟ್, ಜನರೇ ಮಾಡ್ಕೊಬೋದು, ಈಸಿ, ಭಾಳ ಈಸಿಯಾಗಿದೆ. ಏನಿಲ್ಲ, ನೀವು ಬ್ರೌಸರ್ ಏನಿದೆ ನಿಮ್ಮ ಮೊಬೈಲ್ ಫೋನಲ್ಲಾಗ್ಬೋದು ಅಥವಾ ಡೆಸ್ಕ್ಟಾಪ್ ಲ್ಯಾಪ್ಟಾಪ್ನಲ್ಲಾಗ್ಬೋದು, ನೀವು ಬ್ರೌಸರ್ ಓಪನ್ ಮಾಡಿ ಇಂಟರ್ನೆಟ್ನಲ್ಲಿ. ನೋಡಿ, ಈ ಥರ ಇಂಟರ್ನೆಟ್ನಲ್ಲಿ ನೀವು ಬ್ರೌಸರ್ ಓಪನ್ ಮಾಡಿದಾಗ ಫಸ್ಟ್ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ ಈ ಥರ ಓಪನ್ ಆಗುತ್ತೆ, ಬ್ರೌಸರ್ ಓಪನ್ ಆಗುತ್ತೆ. ಬ್ರೌಸರ್ ಓಪನ್ ಆದಾಗ ಇಲ್ಲಿ ಜಸ್ಟ್ ನೀವು ಗೂಗಲ್ ಸರ್ಚಲ್ಲಿ ಗೂಗಲ್ ಸರ್ಚಲ್ಲಿ ವೋಟರ್ ಪೋರ್ಟಲ್ ಅಂತ ಟೈಪ್ ಮಾಡಿ. ವೋಟರ್ ಪೋರ್ಟಲ್ ಅಂತ ಟೈಪ್ ಮಾಡಿ. ವೋಟರ್ ಪೋರ್ಟಲ್ ಟೈಪ್ ಮಾಡಿದಾಗ ಮೊದಲನೇ ಅಲ್ಲಿ ಮೊದಲ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ voter H T T P voter portal E C I G O V dot in ಅಂತ ಒಂದು ವೆಬ್ಸೈಟ್ ಇರುತ್ತೆ. ಮೊದಲನೇ ಲಿಂಕ್ ಏನು ಮಾಡಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ಥರ ನಿಮಗೊಂದು ಪೇಜ್ ಓಪನ್ ಆಗುತ್ತೆ. ನೀವು ಯಾರೀಗ ಹೆಸರಿನಲ್ಲಿ ತಿದ್ದುಪಡಿ ಮಾಡ್ತಾಯಿದ್ದೀರಾ ವೋಟರ್ I D, ನಿಮ್ಮ ವೋಟರ್ I D ನೀವೇ ತಿದ್ದುಪಡಿ ಮಾಡ್ಕೊತಾ ಇದ್ದೀರಾ, ಅಥವಾ ನೀವು ಹೊಸದಾಗಿ ನಿಮ್ಮ ಮಗ ಹದಿನೆಂಟು ವರ್ಷ ತುಂಬಿದೆ, ಒಂದು ಅವ್ನಿಗೆ ಹದಿನೆಂಟು ವರ್ಷ ತುಂಬಿದೆ, ವೋಟರ್ I ಡಿಯಲ್ಲಿ ಹೆಸರು ಸೇರಿಸಬೇಕು, ಇಲ್ಲ ವೋಟರ್ I D delete ಆಗಿಬಿಟ್ಟಿದೆ, ಹೊಸ ಒಂದು voter I D card ನೀವೇ ಮಾಡ್ಕೊಬೇಕು, ಒಂದು ಒಂದು ನಿಮಗೆ ಸ್ವಲ್ಪ ಒಂದು ಆ್ಯಂಡ್ರಾಯ್ಡ್ ಫೋನ್ ಹೆಂಗೆ ಯೂಸ್ ಮಾಡಬೇಕು, ಒಂದು ಕನ್ನಡ ಕೀ ಕೀಪ್ಯಾಡ್ ಹೆಂಗೆ ಯೂಸ್ ಮಾಡಬೇಕು, ಜಸ್ಟ್ ಸಮ್ ಕಂಪ್ಯೂಟರ್ ನಾಲೆಡ್ಜ್ ಇದ್ದರೆ ಸಾಕು, ಬೇಸಿಕ್ ನಾಲೆಡ್ಜ್, ಟೈಪಿಂಗ್ ನಾಲೆಡ್ಜ್ ಇದ್ದರೆ ಸಾಕು. ಇಲ್ಲಿ ಯಾವುದೇ ನೀವು ಯಾರೇ ಮಾಡಲಿ, ಫಸ್ಟ್ ನೀವು ಕ್ರಿಯೇಟ್ ಆನ್ ಅಕೌಂಟ್ ಅಂತ ಇರುತ್ತೆ, ಕ್ರಿಯೇಟ್ ಆನ್ ಅಕೌಂಟ್ ಓಪನ್ ಮಾಡಬೇಕು. ಇಲ್ಲಿ ನಿಮ್ಮ ಹತ್ರ ಒಂದು ಮೊಬೈಲ್ ಏನಿದೆ, ಇಲ್ಲಿ ಮೊಬೈಲ್ ಫೋನ್ ನಂಬರ್ ಹತ್ತು ನಂಬರ್ ನೀವು ಇಲ್ಲಿ ಹೊಡಿಬೇಕು. ಹತ್ತು ನಂಬರ್ ನೀವು ಹೊಡೆದಾಗ ಫಾರ್ ಎಕ್ಸಾಂಪಲ್ ನೋಡಿ, ನಾನು ಒಂದು ನಂಬರ್, ಈಗ ನನ್ನ ನಂಬರ್ ಹೊಡಿತೀನಿ nine seven four two four eight nine five two five. ಇಲ್ಲಿ four two four eight nine five two five. ಇದು ಸೆಂಡ್ ಒ ಟಿ ಪಿ ಅಂತ ಹೇಳಿದ್ರೆ ನನ್ನ ನನ್ನ ಫೋನ್ಗೆ ಏನಾಗುತ್ತೆ, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದಾಗ ನಾವೇನು ಮಾಡಬೇಕು, ಆ O T P mobile phone ಈ ಈ ಯಾವ ನಂಬರ್ ಇರುತ್ತೆ, ಒ ಟಿ ಪಿ ಬಂದಾಗ ಈ ಒ ಟಿ ಪಿ ನಾವೇನು ಮಾಡಬೇಕು, ಕೊಡಬೇಕಲ್ಲಿ. ಒ ಟಿ ಪಿ ನಾವು ಕೊಟ್ಟು ನಂತರ ಆಲ್ರೆಡಿ ನಾನು ಈ ನಂಬರು ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ನಂಬರು ಲಾಗಿನ್ ಲಾಗಿನ್ ಆಗ್ತಾಯಿದೆ. ಆವಾಗ ನೀವು ಒ ಟಿ ಪಿ ಕೊಟ್ಬಿಟ್ಟು ಏನು ಮಾಡಬೇಕು, ಒಂದು ಮೆನು ಓಪನ್ ಆಗುತ್ತೆ. ಒಂದು ಮೆನುನಲ್ಲಿ ನೀವು ಒಂದು congratulations your mobile number registered ಅಂತ ಬರುತ್ತೆ. ಒ ಟಿ ಪಿ ಕೊಟ್ಟ ನಂತರ ನೀವು then ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಬೇಕು. ಯೂಸರ್ ನೇಮ್ ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕಾದ್ರೆ ಒಂದು ಟ್ರಿಕ್ ಇದೆ. ಆ ಟ್ರಿಕ್ ಏನಂದರೆ, ನಿಮ್ಮ user name password eight characters ಇರಬೇಕು, ಮಿನಿಮಮ್ ಏಯ್ಟ್ ಕ್ಯಾರೆಕ್ಟರ್ಸ್ ಇರಬೇಕು. ಏಯ್ಟ್ ಕ್ಯಾರೆಕ್ಟರ್ಸ್ನಲ್ಲಿ ಒಂದು ಆಲ್ಫಾಬೆಟ್ ಇರಬೇಕು. ಮೊದಲನೇ ಅಕ್ಷರ ಆಲ್ಫಾಬೆಟ್ ಮಾಡ್ಕೊಳ್ಳಿ, ಮಿಕ್ಕಿದ ಅಕ್ಷರ ನಾಲ್ಕು, ನಿಮ್ಮ ಹೆಸರಿಂದ ಒಂದು ನಾಲ್ ನಾಲ್ಕು ಅಕ್ಷರದಲ್ಲಿ ಸ್ಮಾಲ್ ಇಟ್ಕೊಳ್ಳಿ. ಆಮೇಲೆ ಅಟ್ ಸಿಂಬಲ್ ಯೂಸ್ ಮಾಡಿ ಒನ್ ಟು ತ್ರೀ ಅಂತ ಕೊಟ್ಕೊಳ್ಳಿ, ಇಲ್ಲ ಏನಾದ್ರು ಒಂದು ಅಟ್ ಒನ್ ಟು ತ್ರೀ ಈ ಥರ ಸಿಂಬಲ್ ನೀವು ಈ ಥರ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳಿ. Then ನೀವು ಲಾಗಿನ್ ಆಗ್ತೀರಾ. ನೋಡಿ, ಈ ಥರ ಲಾಗಿನ್ ಅಂತ ಇರುತ್ತೆ. ಆ ಲಾಗಿನ್ನಲ್ಲಿ ನೀವೇನು ಮಾಡ್ತೀರಾ, ಇಲ್ಲಿ ನಿಮ್ಮ ಮೊಬೈಲ್ ನಂಬರು ಈ ಥರ ಮೊಬೈಲ್ ನಂಬರ್ ಲಾಗಿನ್ ಕೇಳಿದಾಗ ಮೊಬೈಲ್ ನಂಬರೇ ನಿಮ್ಮ ಯೂಸರ್ ನೇಮು. ಮೊಬೈಲ್ ನಂಬರ್ ಹೊಡಿಬೇಕಿತ್ತು ನೈನ್. Then ನೀವೇನು ಇಟ್ಟಿರ್ತೀರ ಆ ಪಾಸ್ವರ್ಡ್ ಇಲ್ಲಿ ಹೊಡಿಬೇಕು, ಟೈಪ್ ಮಾಡಬೇಕು. ಆಮೇಲೆ ಇದರಲ್ಲಿ ಜಸ್ಟ್ ಏನಿಲ್ಲ, ಇಲ್ಲೊಂದು ಕ್ಯಾಲ್ಕುಲೇಷನ್ ಇರುತ್ತೆ, ಇದೊಂದು ಕ್ಯಾಪ್ಚಾ ಇರುತ್ತೆ, ಇದನ್ನು ಪ್ಲಸ್ ಮಾಡಬೇಕಷ್ಟೆ. ಹದಿನೆಂಟು ಪ್ಲಸ್ ಆರು ಅಂದರೆ ಎಷ್ಟು? ಇಪ್ಪತ್ತ್ನಾಲ್ಕು. ಇಪ್ಪತ್ತ್ನಾಲ್ಕು ಅಂತ ಟೈಪ್ ಮಾಡಿದ್ರೆ ನಾವೇನು ಮಾಡ್ತೀವಿ, ಅದು ಲಾಗಿನ್ ಆಗ್ತೀವಿ. ಲಾಗಿನ್ ಆದರೆ ಏನಾಗುತ್ತೆ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನಾವು ಇಲ್ಲಿ ಯೂಸರ್ ನೇಮ್ ನಾನು ಇನ್ವ್ಯಾಲಿಡ್ ಯಾಕೆ ತೋರಿಸ್ತಾ ಇದೆ ಅಂದರೆ ನಾನು ಅದು ತಪ್ಪು ಹೊಡೆದಿದ್ದೀನಿ, ಅದಕ್ಕೋಸ್ಕರ ಅದು ಇನ್ವ್ಯಾಲಿಡ್ ತೋರಿಸ್ತಾ ಇದೆ. ಮತ್ತೆ ಏನು ಮಾಡಬೇಕಂತ ಟೈಮ್ನಲ್ಲಿ ಮತ್ತೆ ಹೊಡಿಬೇಕು. ನಾವು ಏನೇ ಆಗಲಿ ಕರೆಕ್ಟಾಗಿ ಹೊಡಿಬೇಕು. ಸ್ವಲ್ಪ ಏನಾರು ತಪ್ಪು ಮಾಡಿದ್ರೂ ಅದು ತೋರಿಸಲ್ಲ, ಇನ್ವ್ಯಾಲಿಡ್ ಬಂದ್ಬಿಡುತ್ತೆ. ಹದಿನಾಲ್ಕು ಒಂಬತ್ತು ಇಪ್ಪತ್ತ್ಮೂರು ಈ ಥರ ನೀವು ಯೂಸರ್ ನೇಮ್ ನೀವು correct user name and password ಕೊಟ್ಟರೆ ಏನಾಗುತ್ತೆ, ಈ ಥರ ಒಂದು ನೀವು ವೋಟರ್ ಪೋರ್ಟಲ್ಗೆ ನೀವು ಎಂಟ್ರಿ ಹಾಕ್ತೀರಾ. ವೋಟರ್ ಪೋರ್ಟಲ್ಗೆ ನೀವು ಎಂಟ್ರಿ ಆದಾಗ ಏನಾಗುತ್ತೆ ನೋಡಿ, ಇಲ್ಲಿ ಒಂದು ಮೆನು ಬಾರ್ ಇದೆ. ಇದರಲ್ಲಿ home, elector electoral search, complaint, track status, English feedback ಅಂತ ಇರುತ್ತೆ. ಇಲ್ಲಿ ನೀವು ಕೆಳಗಡೆ ಬಂದರೆ ನ್ಯೂ ವೋಟರ್ ರಿಜಿಸ್ಟ್ರೇಷನ್ ಅಂತಿರುತ್ತೆ. ಆಮೇಲೆ correction voter I D, delete of voter I D, Aadhaar linkage. ಈಗ new voter I D registration ಅಂತ ಇದೆಯಲ್ಲ, ಇದು ಏನಕ್ಕೋಸ್ಕರ ಈ ಒಂದು ಈ ಇಲ್ಲಿ ಈ ಮೆನು ಬಾರ್ ಏನಿದೆ, ಯಾರ್ದು ನಾವು ಹೊಸ ಒಂದು ವೋಟರ್ I D ಯಾರ್ದು ನಾವು ಮಾಡ್ತಾಯಿದ್ದೀವಿ, ಹೊಸ ವೋಟರ್ I D ನಾವು ಮಾಡಬೇಕಾದ್ರೆ new voter I D ರಿಜಿಸ್ಟ್ರೇಷನನ್ನು ನಾವು ಕ್ಲಿಕ್ ಮಾಡಬೇಕು. ಜಸ್ಟಲ್ಲಿ ನಾವು new voter I D registration ನಾವು ಕ್ಲಿಕ್ ಮಾಡಿದಾಗ ಅದು ಯಾರ ಹೆಸರು, ನಿಮ್ಮ ಹೆಸರು ಇರುತ್ತಲ್ಲ, ಹೆಸರು ಪೂರ್ತಿ ಕೇಳುತ್ತೆ. Then let start ಅಂತ ಸ್ಟಾರ್ಟ್ ಆಗುತ್ತೆ. ಈ ಥರ are you applying for the voter I D first time? Yes, I am applying for the first time ಅಂತ ಕ್ಲಿಕ್ ಮಾಡ್ಕೊಬೇಕು. Then save and continue. ಇಲ್ಲಿ ಕೇಳುತ್ತೆ yes I am the Indian citizen. Next. ಭಾಳ ಸಿಂಪಲಾಗಿದೆ ಇದು ನೋಡಿ ಜಸ್ಟ್. ಆಮೇಲೆ ಇಲ್ಲಿ select state, district and wish to apply. ನೋಡಿ ಸೆಲೆಕ್ಟ್ ಸ್ಟೇಟ್, ಯಾರು ನಾವು ಯಾವ state, belong to the Karnataka. ಯಾವ ಡಿಸ್ಟಿಕಲ್ಲಿದ್ದೀವಿ, ತುಮಕೂರು ಡಿಸ್ಟಿಕ್ಕು.
ಜಸ್ಟ್ ಇಲ್ಲಿ ಟಿ ಅಂತ ಹೊಡೀರಿ, ತುಮಕೂರು ಅಂತ ಬರುತ್ತೆ. Then Tumakuru assembly constituency ಯಾವುದು ನಮ್ಮದು? ತುಮಕೂರು ಸಿಟಿ. ತುಮಕೂರು ಸಿಟಿ ಅಂದರೆ ಇಲ್ಲಿ ಟಿ ಇಂದ ಹೊಡೆದ್ರೆ ನೋಡಿ ತುಮಕೂರು ಸಿಟಿ ಅಂತ ಇರುತ್ತೆ. ಇದೆಲ್ಲ ಆದಮೇಲೆ ಇಲ್ಲಿ save and save and continue ಅಂತಂತಿದೆ, ಇದು ಕ್ಲಿಕ್ ಮಾಡಬೇಕು. ಕೆಳಗಿಂದ ಆಪ್ಷನ್ ಗ್ರೀನ್ ಏನಿದೆ. Then next next ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಡೇಟ್ ಆಫ್ ಬರ್ತ್ ಡೀಟೇಲ್ಸ್ ಅಂತ ಕೊಡಬೇಕು. ನೋಡಿ, first enter enter the enter the birth town village ಅಂತಿರುತ್ತೆ. ಅಲ್ಲಿ ನಮ್ಮ ಎಲ್ಲಿ ನಾವು ಬರ್ತ್ ಆಗಿದ್ದೀವಿ, ನಮ್ಮನ್ನು ತುಮಕೂರಲ್ಲಿ ಬರ್ತಾಗಿರ್ತೀವಿ, ಅಲ್ಲಿ ತುಮಕೂರು ಅಂತ ಟೈಪ್ ಮಾಡಬೇಕು. ಇಲ್ಲ ಕ್ಯಾಪ್ಸ್ ಲಾಕ್ ಆನ್ ಮಾಡ್ಕೊಳ್ಳಿ, ಕ್ಯಾಪ್ಸ್ ಲಾಕ್ ಆನ್ ಮಾಡ್ಕೊಳ್ಳಿ, ತುಮಕೂರು. ಅದೇ ಥರ ಇಲ್ಲಿ ಸ್ಟೇಟ್ ಕೇಳುತ್ತೆ, ಸ್ಟೇಟ್ ಕರ್ನಾಟಕ, ಡಿಸ್ಟಿಕ್ ಯಾವ್ದು ನಮ್ಮದು? ತುಮಕೂರು. ಈ ಥರ ಇಲ್ಲಿ ಸೆಲೆಕ್ಟ್ ಇಯರ್, ನಮ್ಮ ಡೇಟ್ ಆಫ್ ಬರ್ತ್ ಎಷ್ಟು? ಎರಡು ಸಾವಿರದ ಮೂರು ಡೇಟ್ ಆಫ್ ಬರ್ತ್, ಮಂತ್ ಯಾವುದು? ಎರಡು, ಡೇಟ್ ಮೂರು. ಇಲ್ಲಿ ಸೆಲೆಕ್ಟ್ ಡಾಕ್ಯುಮೆಂಟ್ ಟೈಪ್ ಅಂತ ಕೇಳುತ್ತೆ. ನಾವು ಆಧಾರ್ ಕಾರ್ಡ್ ಚೂಸ್ ಮಾಡ್ಕೊಬೇಕು. ನಾವು ಫಸ್ಟೇ ಆಧಾರ್ ಕಾರ್ಡಲ್ಲಿ ಆಧಾರ್ ಕಾರ್ಡನ್ನು ಏನು ಮಾಡಬೇಕು, ಸ್ಕ್ಯಾನ್ ಮಾಡಿಕೊಂಡಿರ್ತೀವಲ್ಲ, ಅದರಲ್ಲಿ ಸೆಲೆಕ್ಟ್ ಅಪ್ಲೋಡ್ ಅಂತ ಇರುತ್ತೆ. ಅದೆಲ್ಲಿ ನಾವು ಇಟ್ಟಿರ್ತೀವಿ ಆ ಪ್ಲೇಸ್ಗೆ ಹೋಗಬೇಕು. ಆ ಪ್ಲೇಸ್ನಲ್ಲಿ ಹೋಗಿ ನಾವು ನಾವೇನು ಮಾಡಬೇಕು, ಫಾರ್ ಎಕ್ಸಾಂಪಲ್ ಇಲ್ಲಿ ಆಧಾರ್ ಕಾರ್ಡ್ ಇಟ್ಟಿದ್ದೀವಿ, ಅದು ಆ ಆ ಡಾಕ್ಯುಮೆಂಟ್ ನಾವು ಇಟ್ಟಿದ್ರೆ ಜಸ್ಟ್ ಆ ಡಾಕ್ಯುಮೆಂಟ್ನ ಏನು ಮಾಡಬೇಕು, ಈ ಥರ ಅಪ್ಲೋಡ್ ಮಾಡಿದ್ರೆ ಅದು ಅಪ್ಲೋಡ್ ಆಗಿಬಿಡುತ್ತೆ. ಇಲ್ಲ ಎಲ್ಲ ಅಪ್ಲೋಡ್ ಆದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ, ಅಪ್ಲೋಡ್ ಆದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ. Then ನಾವೇನು ಫೋಟೋ ಅಪ್ಲೋಡ್ ಮಾಡಿ ಫೋಟೋ ನಾವು ಮುಂಚೆನೇ ಸ್ಕ್ಯಾನ್ ಮಾಡಿಕೊಂಡಿರ್ತೀವಿ ಪಾಸ್ಪೋರ್ಟ್ ಸೈಜ್ ಫೋಟೋ. ಇಲ್ಲಿ ಅಪ್ಲೋಡ್ ಫೋಟೋ ಅಂತ ಕೇಳುತ್ತೆ. ಜಸ್ಟ್ ಫೋಟೋ ವೆರಿ ಈಸಿ ನೋಡಿ, ನಮ್ಮದೇನಿಲ್ಲ, ಇಲ್ಲಿ ಫೋಟೋ ಇರುತ್ತೆ. ನಮ್ಮ ಒಂದು ಫೋಟೋ ಏನಿದೆ, ಎಲ್ಲಿ ನಮ್ಮ ಫೋಟೋ ಇದೆ ನೋಡ್ಕೊಬೇಕು. ನಮ್ಮ ಫೋಟೋ ಇದ್ದರೆ ಈ ಥರ ಬರುತ್ತೆ. ಮತ್ತು ಇದು ಕ್ಲೋಸ್ ಮಾಡಬೇಕು. ಮತ್ತು ಸೇಮ್ ಫೋಟೋ ಎಲ್ಲಿದೆ, ಎರಡು ಟೈಮ್ ಚೂಸ್ ಮಾಡಬೇಕಾಗುತ್ತೆ ಫೋಟೋಗೆ. Then ಆ ಫೋಟೋನ ಚೂಸ್ ಮಾಡಿದಾಗ ಈ ಥರ ಅಪ್ಲೋಡ್ ಅಂದರೆ ಇಲ್ಲಿ ಬಂದು ಫೋಟೋ ಬಂದು ಕ್ಲೋಸ್, ಫೋಟೋ ಬಂದು ಕೂತ್ಕೊಂತು. ಇಲ್ಲಿ ನಮ್ಮ ಯಾರ ಹೆಸರು, ಯಾರ ಹೆಸ್ರನ್ನೆಲ್ಲ ನಾವು ವೋಟರ್ I D ಮಾಡ್ತಾಯಿದ್ದೀವಿ ಅವ್ರ ಹೆಸರು ಇಲ್ಲಿ ಹಾಕಬೇಕು. ಅವ್ರ ಹೆಸರು ಏನೋ ಒಂದಿದೆ, ಹೆಸರು ಹಾಕಬೇಕು. Then ಅವ್ರ ಹೆಸರೇನು ನಾವು ಏನು ಕನ್ನಡದಲ್ಲಿ ಬರೆದಿದ್ದೀವಿ ಅದು ಸೇಮ್ ನಮ್ಮ ಕ ಇಂಗ್ಲೀಷ್ನಲ್ಲಿ ಇಲ್ಲಿ ಟೈಪ್ ಮಾಡ್ಕೊಬೇಕು. ಕನ್ನಡದಲ್ಲಿ ಟೈಪ್ ಇಂಗ್ ಇಂಗ್ಲೀಷ್ನಲ್ಲಿ ಏನು ಬರೆದಿದ್ದೀವಿ ಹೆಸರು ರವಿ ಅಂತ ಇದ್ದರೆ ಇಲ್ಲಿ ರವಿ ಅಂತ ನೋಡಿ, ರವಿ. ಸ್ವಲ್ಪ ಕನ್ನಡ ಒಂದು ಕೀಬೋರ್ಡಿಂದ ಒಂದು ನಾಲೆಜ್ ಇದ್ದರೆ ಸಾಕು. ರವಿ ರವಿ ಆಯಿತು. ಇಲ್ಲಿ ಎಂಟರ್ ಸರ್ನೇಮ್ ಬಿಡಿ, ಬ್ಲ್ಯಾಂಕ್ ಬಿಡಿ. ಎಂಟರ್ ಇಲ್ಲಿ yes I have the Aadhaar number ಅಂತ ಇರುತ್ತೆ. ಇಲ್ಲಿ ಆಧಾರ್ ನಂಬರ್ ಏನು ಮಾಡಬೇಕು, ಯಾರ್ದು ನಾವು voter I D ಮಾಡ್ತಾ ಇದ್ದೀವಿ ಅವ್ರ ಆಧಾರ್ ನಂಬರ್ ಹಾಕಬೇಕು. Then save and continue ಮಾಡಬೇಕು.
ಇದೇ ಥರ ಪೂರ್ತಿ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಆದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಿ. ಲಾಸ್ಟ್ನಲ್ಲಿ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ, ಆ ರೆಫರೆನ್ಸ್ ನಂಬರು ನೀವು ಇಟ್ಕೊಬೇಕು. ವಿಡಿಯೋ ದೊಡ್ಡದಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನಾನು ಹೇಳಿದ್ದೀನಿ. ಈ ಥರ ವೋಟರ್ I D ಎಲ್ಲ ಆದಮೇಲೆ ಕಂಪ್ಲೀಟ್ ಆದಮೇಲೆ ರೆಫರೆನ್ಸ್ ನಂಬರ್ ಬಂದಮೇಲೆ ರೆಫರೆನ್ಸ್ ನಂಬರ್ ನೀವು ಫೋಟೋ ಇಟ್ಕೊಂಡು ರೆಫರೆನ್ಸ್ ನಂಬರ್ ಬರ್ಕೊಬೇಕು. ನಿಮ್ಮ ಮೊಬೈಲ್ಗೂ ಅದು ರೆಫರೆನ್ಸ್ ನಂಬರ್ ಬರುತ್ತೆ. ನಿಮ್ಗೊಂದು ಹತ್ತು ಹದಿನೈದು ದಿನದಲ್ಲಿ, ಈಗ ಎಲೆಕ್ಷನ್ ಟೈಮ್ ಇರೋದ್ರಿಂದ ಹತ್ತು ಹದಿನೈದು ದಿನದಲ್ಲಿ ನಿಮ್ಗೆ ಅದು ಅಪ್ರೂವಲ್ ಹಾಕ್ಬಿಟ್ಟು ನಿಮ್ಮ ಮನೆಗೆ ಪೋಸ್ಟ್ನಲ್ಲಿ voter I D card ಬರುತ್ತೆ. ಅದೇ ಥರ ಇದು ನಾನೀಗ ಎಜುಕೇಷನ್ ಪರ್ಪಸ್ ಮಾಡಿದ್ದೆ, ಜಸ್ಟ್ ಇದನ್ನು ನಾನು ಕ್ಲೋಸ್ ಮಾಡ್ತೀನಿ. ಈಗ ನೀವು voter I D correction ಮಾಡಬೇಕು, ನಿಮ್ಮ ಮನೆಯಲ್ಲಿ ಯಾರ್ದೋ ಒಬ್ರದ್ದು ಕರೆಕ್ಷನ್ ಮಾಡಬೇಕು ಅಥವಾ ನಿಮ್ಮದೇ voter I D correction ಮಾಡಬೇಕು. ಈ correction in voter I D ಅಂತ ಇರುತ್ತೆ. ಈ ಒಂದು ಮೆನು ಕ್ಲಿಕ್ ಮಾಡಿ. ಈ ಮೆನುವನ್ನು ಕ್ಲಿಕ್ ಮಾಡಿದಾಗ ನಿಮಗೆ let start ಅಂತ ಕೆಳಗಡೆ let start ಅಂತ ಕೊಡಿ. ಇಲ್ಲಿ yes I have the voter I D number. ಇಲ್ಲಿ ವೋಟರ್ I D ನಮ್ಮ ನಂಬರ್ ಹಾಕಿ, ಇಲ್ಲಿ voter I D ನಾವು ಯಾವ ನಂಬರ್ ನಾವು ಯಾರ್ದು voter I D correction ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ನನ್ನ voter I D ನನ್ನ voter I D ನಾನು ಕರೆಕ್ಷನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು voter I D correction ಮಾಡ್ಕೊತಾ ಇದ್ದರೆ ಇಲ್ಲಿ voter I D ನಂಬರನ್ನು ಕೇಳುತ್ತೆ. ಅದು voter I D number ಏನು ಮಾಡಬೇಕು, ನಾವಿಲ್ಲಿ ಟೈಪ್ ಮಾಡಬೇಕು. ಎಲ್ಲಿ ಇಲ್ಲಿ voter I D number ಏನಿದೆ ನಮ್ಮದು, three seven eight five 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 zero one one. Fetch details. ಈ ಥರ ಪ್ರೊಸೀಡ್ ಅಂದರೆ ಕಂಪ್ಲೀಟ್ಲಿ ನಮ್ಮ ಇನ್ಫಾರ್ಮೇಷನ್ ಬರುತ್ತೆ. Then save and exit. ಇಲ್ಲಿ ನೋಡಿ, reason for applying the correction, ಇದು ನಾಲ್ಕು ನಾಲ್ಕು ರೀಸನ್ಸ್ ಬರುತ್ತೆ. ಶಿಫ್ಟಿಂಗ್ ರೆಸಿಡೆನ್ಸ್, ಫಾರ್ ಎಕ್ಸಾಂಪಲ್ಲು ನೀವು ಒಂದು ಏರಿಯಾದಲ್ಲಿದ್ದೀರಾ, ಆ ಏರಿಯಾದಲ್ಲಿದ್ದಾಗ ಬೇರೆ ಏರಿಯಾಗೆ ಹೊರ್ಟೋಗ್ತೀರಾ, ಅಂಥ ಟೈಮ್ನಲ್ಲಿ ಶಿಫ್ಟಿಂಗ್ ರೆಸಿಡೆನ್ಸ್. Then ಬೇರೆ ಊರಿಗೆ ಹೋಗ್ತೀರಾ, ಆ ಟೈಮಲ್ಲಿ ಶಿಫ್ಟಿಂಗ್ ರೆಸಿಡೆನ್ಸ್ ಯೂಸ್ ಮಾಡಬೇಕು. ಕರೆಕ್ಷನ್ ಎಂಟ್ರೀಸ್ ಎಕ್ಸಿಸ್ಟಿಂಗ್ ಎಲೆಕ್ಟ್ರಲ್ಸ್, ಈ ನಿಮ್ಮ ಒಂದು ಅದೆಲ್ಲ ಶಿಫ್ಟಿಂಗ್ ರೆಸಿಡೆನ್ಸ್ ಇರಲ್ಲ, ನಿಮ್ಮ ಒಂದು ಎಲೆಕ್ ಎಲೆಕ್ಷನ್ ಕಾರ್ಡ್ನಲ್ಲಿ ಕೆಲವು ದೋಷಗಳಿರುತ್ತೆ. ಹೆಸರಲ್ಲಿ ದೋಷ ಇರುತ್ತೆ, ತಪ್ಪಿರುತ್ತೆ, ಇಲ್ಲ ತಂದೆ ಹೆಸರಲ್ಲಿ ತಪ್ಪಿರುತ್ತೆ, ಇಲ್ಲ ಗಂಡನ ಹೆಸರಲ್ಲಿ ತಪ್ಪಿರುತ್ತೆ, ಇಲ್ಲ ಏಜ್ ವಯಸ್ಸಲ್ಲಿ ತಪ್ಪಿರುತ್ತೆ, ಅಡ್ರೆಸ್ಸಲ್ಲಿ ತಪ್ಪಿರುತ್ತೆ. ಅಂಥವು ನೀವು ತಿದ್ದುಪಡಿ ಮಾಡ್ಕೊಬೇಕು ಅಂದರೆ ಎಷ್ಟೇನಿಲ್ಲ, ಇದು ಕ್ಲಿಕ್ ಮಾಡಿ, then save and exit ಅಂತ ಕೊಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ, ನಿಮ್ದು ಯಾವ ಮೊಬೈಲ್ ನೀವು ಯೂಸ್ ಮಾಡ್ತೀರಾ, ಇಲ್ಲಿ ಮೊಬೈಲ್ ನಂಬರ್ ನೀವು ಹಾಕಬೇಕು. Five nine seven four two four eight nine five two five ಅಂತ ನಾನು ಹಾಕ್ತೇನೆ, ನನ್ನ ಮೊಬೈಲ್ ನಂಬರ್ ಹಾಕ್ತೇನೆ. ಎಷ್ಟು ಈ ಥರ ಹಾಕಿದಾಗ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ನೋಡಿ ಬಂತು, ಒ ಟಿ ಪಿ. ಇಲ್ಲಿ ಒ ಟಿ ಪಿಯನ್ನು ನಾವೇನು ಮಾಡಬೇಕು, seven two three nine three one O T P ಏನು ಮಾಡಬೇಕು, ಇಲ್ಲಿ ವೆರಿಫೈ ಮಾಡಬೇಕು.
Your mobile number is verified. Select the entries which to be corrected. ಇಲ್ಲಿ ಇಷ್ಟು ಕೊಟ್ಟಿದ್ದಾನೆ, ಒಟ್ಟು ಎಂಟು ಕೊಟ್ಟಿದ್ದಾನೆ. ನಾವು ಅಟ್ ಎ ಟೈಮ್ ಐದು ಕರೆಕ್ಷನ್ಸ್ ಮಾಡ್ಬೋದು ಒಂದು ಕಾರ್ಡ್ನಲ್ಲಿ. ಫಾರ್ ಎಕ್ಸಾಂಪಲ್, ನೇಮಲ್ಲಿ ತಪ್ಪಿದೆ, ನೇಮ್ ಟಿಕ್ ಮಾಡಿ. ನೇಮ್ ಆಫ್ ರಿಲೇಟಿವ್, ತಂದೆ ಅಥವಾ ಗಂಡನ ಹೆಸರಲ್ಲಿ ತಪ್ಪಿದೆ, ಕ್ಲಿಕ್ ಮಾಡಿ. Then address correction ಮಾಡಬೇಕು. Then photograph, ಹಳೆಯ ಯಾವುದೋ ಫೋಟೋ ಇದೆ, ಫೋಟೋ ಹಾಕಬೇಕು. ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕು, ಜಸ್ಟ್ ಮೊಬೈಲ್ ನಂಬರ್. ಒಟ್ಟು ಅಟ್ ಎ ಟೈಮ್ ನಾಲ್ಕಾಗುತ್ತೆ ನಾಲ್ಕಾಗುತ್ತೆ. ಈಗ ನನಗೆ ಅಡ್ರೆಸ್ ಕರೆಕ್ಷನ್ ಬೇಡ, ಮೊಬೈಲ್ ನಂಬರ್ ಯಾ ನಂಬರ್ ಕರೆಕ್ಷನ್ ಮಾಡಿ. ಯಾಕಂದರೆ ಮೊಬೈಲ್ ನಂಬರು ಯಾವಾಗಲೂ ಅಪ್ಡೇಟ್ ಮಾಡಿ. ಮೊಬೈಲ್ ನಂಬರ್ ಅಪ್ಡೇಟ್ ಮಾಡೋದ್ರಿಂದ ಏನಾಗುತ್ತೆ, ಒಂದು ಟೈಮ್ ನೀವು ನಿಮ್ಮ ಆಧಾರ್ ವೋಟರ್ I D ಕಾರ್ಡ್ನಲ್ಲಿ ಕಾರ್ಡ್ನಲ್ಲಿ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿದ್ರೆ ನೀವು ಲೈಫ್ ಲಾಂಗ್ ಎನಿ ಟೈಮ್ ನಿಮ್ಮ ಕಾರ್ಡ್ ಕಳೆದೋಗ್ಬಿಡ್ತು ಅಂದ್ಕೊಳ್ಳಿ, ಇಲ್ಲ ಕಾರ್ಡ್ ಡ್ಯಾಮೇಜ್ ಆಗಿಬಿಡ್ತು, ಜಸ್ಟ್ ನೀವು ಮೊಬೈಲ್ ನಂಬರ್ ನಿಮ್ಮದು ಲಿಂಕ್ ಇದ್ದರೆ ವೋಟರ್ ಪೋರ್ಟಲಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಬೋದು. ಯಾವ ಥರ ನಾವು ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊತೀವಿ, ಅದಕ್ಕೆ ಕಂಪಲ್ಸರಿ ತಿದ್ದುಪಡಿ ಮಾಡ್ತೀರಾ, ಆವಾಗ ಮೊಬೈಲ್ ನಂಬರ್ ನೀವು ಕರೆಕ್ಷನ್ ಮಾಡಿ. Then save and exit ಕೊಡಿ. ಈ ಥರ ಒಂದು ಓಪನ್ ಆಗುತ್ತೆ. Yes, I have the Aadhaar. ಇಲ್ಲಿ ಆಧಾರ್ ನಂಬರ್ ಹೊಡಿಬೇಕು. ಇಲ್ಲಿ ನಮ್ದು ಏನೀಗ ಹೆಸರಿದೆ, ನಾವು ತಿದ್ದುಪಡಿ ಮಾಡಬೇಕಾಗಿರೋ ಕರೆಕ್ಟ್ ಹೆಸರು ಇಲ್ಲಿ ಟೈಪ್ ಮಾಡಬೇಕು. ಅದು ನಮ್ದು ಏನಿದೆ ಕಾರ್ಡ್ನಲ್ಲಿ ಮುಂಚೆ ಹೆಸರು ತೋರಿಸುತ್ತೆ, ಅದು ಇಲ್ಲಿ ನಮ್ಮ ಹೆಸರು ಕೊಡಬೇಕು. Then ಇದೇ ಥರ ಇಲ್ಲಿ ಕನ್ನಡದಲ್ಲಿ ಕೊಡಬೇಕು. ಚೂಸ್ ಫೈಲ್ ಅಂತ ಕೇಳುತ್ತೆ. ಅಲ್ಲಿ ಫೈಲ್ನಲ್ಲಿ ಏನು ಮಾಡಬೇಕು, ಆಧಾರ್ ಕಾರ್ಡ್ ಇರುತ್ತಲ್ಲ ಅದೇ document, genuine document Aadhaar card ನಾವು ಏನು ಸ್ಕ್ಯಾನ್ ಮಾಡಿಕೊಂಡಿರ್ತೀವಿ ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. Then address, ಇಲ್ಲಿ ಅಡ್ರೆಸ್ ಅದೇ ಥರ ನೇಮ್ ಆಫ್ the relative, ನಮ್ಮ ತಂದೆ ಹೆಸರಲ್ಲಿ ತಪ್ಪಿದರೆ ಇಲ್ಲಿ ಕರೆಕ್ಟಾಗಿ ನಮ್ಮ ತಂದೆ ಹೆಸರು ಟೈಪ್ ಮಾಡಬೇಕು. Then ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಬೇಕು. ಇಲ್ಲಿ ಫೋಟೋ ಅಪ್ಲೋಡ್, ಫೋಟೋ ನಾನು ಚೇಂಜ್ ಮಾಡ್ತಾಯಿದ್ದೀವಿ. ಜಸ್ಟ್ ಇಲ್ಲಿ ಫೋಟೋ ಏನು ಮಾಡಬೇಕು, ಅಪ್ಡೇಟ್ ಫೋಟೋ ಮಾಡಬೇಕು. ಇಲ್ಲಿ ಮೊಬೈಲ್ ನಂಬರ್ ಇರುತ್ತೆ. Then ಎಲ್ಲ ಆದಮೇಲೆ ಸೇವ್ ಆ್ಯಂಡ್ ಎಕ್ಸಿಸ್ಟ್ ಕೊಡಬೇಕು. ಸೇವ್ ಆ್ಯಂಡ್ ಎಕ್ಸಿಸ್ಟ್ ಕೊಟ್ಮೇಲೆ ಫಾರಮ್ ನಂಬರ್ ಏಯ್ಟ್ ಕ್ರಿಯೇಟ್ ಆಗುತ್ತೆ. Then ನಿಮ್ಗೊಂದು ರೆಫರೆನ್ಸ್ ನಂಬರ್ ಬರುತ್ತೆ. ಆ ರೆಫರೆನ್ಸ್ ನಂಬರ್ ನೀವು ಮುಂದೆ ತಿದ್ದುಪಡಿ ಆಗಿದೆಯಲ್ವ ಅಂತ ಟ್ರ್ಯಾಕ್ ಸ್ಟೇಟಸ್ ಮಾಡೋದಕ್ಕೆ ಅದನ್ನು ನೀವು ನೋಡಿದ್ರೆ ತಿದ್ದುಪಡಿ ಒಂದು ವಾರ ಹತ್ತು ದಿನದಲ್ಲಿ ತಿದ್ದುಪಡಿ ಆಗಿರುತ್ತೆ. Then ನೀವು ಹೊಸ ಕಾರ್ಡ್ ನೀವು ನಿಮಗೆ ಅದು ಈ ಎಲೆಕ್ಷನ್ ಟೈಮ್ ಇರೋದ್ರಿಂದ ಹೊಸ ಕಾರ್ಡ್ ಮನೆಗೆ ಕಳಿಸ್ತಾರೆ. ಅಥವಾ ನೀವು ಹೊಸ ಕಾರ್ಡ್ ಬೇಕು ಅಂದರೆ ಇದೆಲ್ಲ ತಿದ್ದುಪಡಿ ಆದಮೇಲೆ ಹೊಸ ಕಾರ್ಡ್ಗೆ ವೆಬ್ಸೈಟ್ನಲ್ಲೇ ನೀವು ಹೊಸ ಕಾರ್ಡ್ ಬೇಕು ಅಂದರೆ ಕಾರ್ಡ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರೆ ಅವ್ರು ಹೊಸ ಕಾರ್ಡ್ ಪೋಸ್ಟ್ನಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ನಿಮಗೆ ಹೊಸ ಕಾರ್ಡು ಫ್ರೀ ಆಫ್ ಕಾಸ್ಟು ನಿಮ್ಮ ಮನೆಗೆ ಪೋಸ್ಟ್ನ ಮುಖಾಂತರ ಕಳಿಸ್ತಾರೆ. ಇಷ್ಟು ಕರೆಕ್ಷನ್ ಮಾಡೋದು ಮತ್ತು ಹೊಸ ವೋಟರ್ I D card ಯಾವ ಥರ ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇರುತ್ತೆ. ನಿಮ್ಗೆ ಇನ್ನೂ ಯಾವುದೇ ಒಂದು ಡೌಟ್ಸ್ ಇದ್ದರೆ ನನಗೆ ಕಾಮೆಂಟ್ಸಲ್ಲಿ ಕೇಳ್ಬೋದು. ಮತ್ತು ಇನ್ನೂ ನಿಮ್ಗೆ ಹೆಚ್ಚು ಡೌಟ್ ಇದ್ದರೆ ನನ್ನ ಫೋನ್ ನಂಬರು ಮತ್ತು ನನ್ನ ಅಡ್ರೆಸ್ಸು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಅಲ್ಲಿ ನೀವು ಬಂದು ನನ್ನ ಜೈ ಹಿಂದ್ ಕಾಮನ್ ಸರ್ವಿಸ್ ಸೆಂಟರ್ಗೆ ಬಂದು ನಿಮಗೆ ನೀವೇ ಖುದ್ದಾಗಿ ಹಾಕೋದಕ್ಕೆ ಆಗಲ್ಲ ಅಂಥ ಸಮಯದಲ್ಲಿ ನಮ್ಮ ಹತ್ರ ಬಂದು ನೀವು ವೋಟರ್ ನಿಮ್ಮ ವೋಟರ್ I ಡಿಯನ್ನು ನೀವು ಮಾಡಿಸ್ಕೊಬೋದು. ನಲ್ಲಿ ನಮ್ಮ ನಮ್ದು ಏನಿದ್ರೆ ಪ್ರೊಫೆಷನಲ್ಸ್ ಇರ್ತೀವಿ ನಾವು, ನಮ್ಮ ಕೆಲಸ ಏನಿದ್ರು ಪರ್ಫೆಕ್ಟ್ ಇರುತ್ತೆ. ಮತ್ತು ನಿಮ್ಮ ವೋಟರ್ I ಡಿನೂ ಕರೆಕ್ಟಾಗಿ ಕ್ಲೀನಾಗಿ ನಾವೇನು ಮಾಡ್ತೀವಿ, ನಮ್ಮ service charge minimum service charge ತೊಗೊಂಡು ನಿಮ್ಮ ವೋಟರ್ I D ಮತ್ತು ವೋಟರ್ I D corrections ನಾವು ನಿಮ್ಗೆ ಏನು ಯಾವ ಥರ ಬೇಕು ನಿಮಗೆ ಡಾಕ್ಯುಮೆಂಟ್ಸಲ್ಲಿ ಏನಿದೆ ಅದನ್ನು ನಾವು ಕರೆಕ್ಟಾಗಿ ಮಾಡಿಕೊಡ್ತೀವಿ. ನಮ್ಮ ಹತ್ರ ನಿಮಗೆ ಸಾಧ್ಯ ಆಗಲಿಲ್ಲ ಅಂದರೆ then ನಿಮಗೆ ಇನ್ನೇ ಏನಾದರೂ ಡೌಟ್ಸ್ ಇದ್ರೂ ನನಗೆ ಫೋನ್ ಮಾಡಿ ಕೇಳ್ಕೊಳ್ಬೋದು. ಇಲ್ಲ ನೀವು ಬರೋಕ್ಕಾಗಲ್ಲ ನನ್ನ ಪ್ಲೇಸ್ಗೆ ಅಂದ್ರೂ ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ. ಆ ಫೋನ್ಗೆ ನೀವು ವಾಟ್ಸಪ್ ಮುಖಾಂತರ ನಿಮ್ಮ ಡಾಕ್ಯುಮೆಂಟ್ಸ್ ಹಾಕಿ ನೀವು ತಿದ್ದುಪಡಿ ಮಾಡಿಸ್ಕೊಬೋದು, ಹೊಸ ವೋಟರ್ I D ಹಾಕೋ ವೋಟರ್ I D ಮಾಡಿಸ್ಕೊಬೋದು. ಮತ್ತು ಇದು ಈ ಥರ ಎಲ್ಲ ನಿಮ್ಗೆ ಏನು ಬೇಕು ಸರ್ವೀಸಸ್ ಮತ್ತು ನೀವು ಅಮೌಂಟ್ ಏನು ಸರ್ವಿಸ್ ಚಾರ್ಜ್ ನನಗೆ ಬಂದು ಕೊಡಬೇಕಂತಲೇ ಇಲ್ಲ, ಫೋನ್ಪೇ ಮಾಡಿದ್ರೂ ಆಗುತ್ತೆ ನಾನು ಅಕ್ನಾಲಜ್ಮೆಂಟ್ ಹಾಕಿದ್ಮೇಲೆ. ಇಷ್ಟು ವೋಟರ್ I D procedure ಇರುತ್ತೆ. ತಿದ್ದುಪಡಿ ಮಾಡೋದು, ಒಂದು ಹೊಸದು ಮಾಡಿಕೊಡೋದು. ಇದು ಇಪ್ಪತ್ತ್ನಾಲ್ಕನೇ ತಾರೀಕು ಈ ಮಂತ್ ಇಪ್ಪತ್ತ್ನಾಲ್ಕನೇ ತಾರೀಕು ಲಾಸ್ಟ್ ಇದೆ ಡೇಟು. ಹೊಸ voter I D card ಹಾಕಿ ಮಾಡೋರಾಗಲಿ ತಿದ್ದುಪಡಿ ಮಾಡೋರಾಗಲಿ ಸ್ವಲ್ಪ ಬೇಗ ಫಾಸ್ಟಾಗಿ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಕೈನಲ್ಲಿ ಸಾಧ್ಯ ಆಗಲಿಲ್ಲ ಅಂದರೆ ನಮ್ಮಂಥ ಪ್ರೊಫೆಷನಲ್ ಹತ್ರ ಬಂದು ಸಿ ಎಸ್ ಸಿ ಸೆಂಟರ್ಸ್ಗೆ ಬನ್ನಿ. ಇಲ್ಲ ನಿಮ್ಮ ಹತ್ರ ಸಿ ಎಸ್ ಸಿ ಸೆಂಟ್ರಲ್ಲಿ ಹತ್ರ ಒಳ್ಳೆ ಎಕ್ಸ್ಪರ್ಟ್ಸ್ ಹತ್ರ ಹೋಗಿ ಮೋಸ ವಂಚನೆ ಮಾಡೋ ಮಾಡದೇ ಇರೋರು, ಅವನ ಇನ್ನೋಸೆಂಟ್ಸ್ಗೆ ದುಡ್ಡು ಸುಲಿಯ ಸುಲಿದೇ ಇರೋ ಒಂದು ಜನ, ಒಳ್ಳೆ ನಿಯತ್ತಿಂದ ಕೆಲಸ ಮಾಡೋರ ಹತ್ರ, ಒಂದು ಹಾನೆಸ್ಟಿಯಿಂದ ಅಂತ ಒಬ್ಬರ ಹತ್ರ ನೀವು ಕ್ಲೀನಾಗಿ ಕೆಲಸ ಗೊತ್ತಿರೋರ ಹತ್ರ ನೀವು ಮಾಡಿಸ್ಕೊಳ್ಳಿ ಅಷ್ಟೇ. ಯಾಕಂದರೆ ರೆಕಾರ್ಡ್ಸ್ ಇವೆಲ್ಲ ಹೊಸ ರೆಕಾರ್ಡ್ಸು ಇಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟು, ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಇರೋ ಹುಡುಗರಿಗೆ ಇವತ್ತು ಸಿ ಎಸ್ ಸಿ ಸೆಂಟ್ರ್ಗಳು, ಸೈಬರ್ ಸೆಂಟ್ರ್ಗಳು ಓಪನ್ ಮಾಡ್ಕೊಂಡು ಕೆಲಸ ಮಾಡ್ತಾಯಿರ್ತಾರೆ. ಅಂಥವ್ರ ಹತ್ರ ಕೊಟ್ಟು ರೆಕಾರ್ಡನ್ನು ಹಾಳು ಮಾಡ್ಕೊಬೇಡಿ. ನಿಮ್ಗೇನೇ ಇದ್ದರೂ ನಮ್ಮ ಹತ್ರ ಬನ್ನಿ, ನಿಮ್ಗೆ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ಡ್, ನಾವು ಇದರಲ್ಲಿ ಕ್ವಾಲಿಫೈಡ್ ಡಿಪ್ಲೊಮಾ ಹೋಲ್ಡ್ರು, ನಮ್ಮ ಹತ್ರ ಒಂದು ಮೂವತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ. ನಿಮಗೆ ಇದರಲ್ಲಿ ಏನೇ ಸೊಲ್ಯೂಷನ್ ಇರಲಿ ನಮ್ಮ ನಮ್ಮ ಕಡೆಯಿಂದ ಸಿಗುತ್ತೆ. ಮತ್ತು ಏನೇ ನಿಮಗೆ ಹೆಲ್ಪ್ ಬೇಕಿದ್ರು, ಆನ್ಲೈನಲ್ಲಿ ಹೆಲ್ಪ್ ಬೇಕು ಅಂದರೂ ನಂಗೆ ವಾಟ್ಸಪ್ ಮುಖಾಂತರ ನೀವು ಸೊಲ್ಯೂಷನ್ಸ್ ತೊಗೊಬೋದು. ಫೋನ್ ಮಾಡಿ ಸಹ ನನ್ನಲ್ಲಿ ನನ್ನ ಮುಖ ನನ್ನ ಹತ್ರ ಸೊಲ್ಯೂಷನ್ಸ್ ತೊಗೊಬೋದು. ಓಕೆ, ಇಷ್ಟಿದು ಇವತ್ತು ನಾನು ಈ ನಾಲೆಡ್ಜ್ ನಾನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು ನನ್ನ ಯಾರು ನನ್ನ ಎಲ್ಲ ನನ್ನ ಸ್ನೇಹಿತರ ಜೊತೆಯಲ್ಲಿ, ಅದಕ್ಕೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಎಲ್ಲರಿಗೂ. Okay, good night, thank you very much.